ಕಡಬದಲ್ಲಿ ವಿದ್ಯಾರ್ಥಿನಿಯರ ಮೇಲೆ ಯುವಕನಿಂದಾದಂತಹ acid ದಾಳಿ ಇದು ಅತ್ಯಂತ ಕ್ರೂರವಾದ ಘಟನೆ ಅಂತ ಸಚಿವ Dinesh Gundu Rao ಅವರು ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿ.
ಅತ್ಯಂತ ಒಂದು ಕ್ರೂರವಾದಂಥ ಘಟನೆ. ಆ, ಅದು ಒಂದು ಹುಡುಗಿಯ ಮೇಲೆ ಕೇರಳದಿಂದ ಬಂದಿರೋರು, ಕೇರಳದಿಂದ ಬಂದು ಇಲ್ಲಿ ಆ, ಮಾಡೋಗಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಪೊಲೀಸೆಲ್ಲ ತನಿಖೆ ಮಾಡ್ತಾ ಇದೆ. ಆ, ಯಾವ ಉದ್ದೇಶದಿಂದ ಮಾಡಿದ್ದಾರೆ, ಆ, ಬ- ಬಹುಶಃ ಅದಕ್ಕೆ ಆ, ಏನೋ ಒಂದು ಪ್ರೇಮದ ಒಂದು ಜಾಲನೂ ಕೂಡ ಇರ್ಬೋದು. ಆದರೆ ಒಂದೇನೆಂದರೆ, ಹುಡುಗಿಯರ ಮೇಲೆ, ಹೆಣ್ಮಕ್ಳ ಮೇಲೆ ಈ ಥರದ ಒಂದು ದಾಳಿ ಮಾಡುವಂಥದ್ದು ಇದೆಲ್ಲ, ಇದು ನಿಜವಾಗ್ಲೂ ಕೂಡ ನಮ್ಮ ಒಂದು ಅತ್ಯಂತ ಆ, ನೋವಿನ ಸಂಗತಿ. ಅವ್ರಿಗೆ ಆ, ಅವ್ರ ಮೇಲೆ ಈ ರೀತಿಯಾದಂಥ ದ್ವೇಷವನ್ನು ಸಾಧಿಸ್ತಕ್ಕಂಥದ್ದು ಅಥವಾ ಅವ್ರ ಮೇಲೆ ಏನೋ ಕೋಪ ಇದ್ದಿದ್ದಕ್ಕೋಸ್ಕರ ಈ ಥರ ಮಾಡುವಂಥದ್ದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸುವಂಥ ವಿಷಯ. ಆಗಲೇ ಪೊಲೀಸವರು ಅವ್ರು ಯಾರು ಮಾಡಿದ್ದಾರೆ ಅಂತ ಕೂಡ ಅವ್ರಿಗೆ ಗೊ- ಆ, ಗೊತ್ತಾಗಿದೆ ಅಂತ ನನಗೆ ಹೇಳಿದ್ರು. ಮತ್ತು ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್, ಅವ್ರನ್ನ ಹಿಡಿ ಹಿಡಿತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.